ಉಂಡುವಾಡಿ ಕುಡಿಯುವ ನೀರಿನ ಯೋಜನೆ ನಾವು ಮತ್ತೆ ಈಗ ಕೆಲವೇ ದಿನಗಳಲ್ಲಿ ನಾನು, ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು, ವಾಟರ್ ಬೋರ್ಡ್ನವರು ಕಬಿನಿ ಡ್ಯಾಮ್ಗೆ ಉಂಡುವಾಡಿ ಕುಡಿಯುವ ನೀರಿನ ಯೋಜನೆಗೆ ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ತುರ್ತು ಚಾಲನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ದೊಡ್ಡ ಪ್ರಾಜೆಕ್ಟ್ ಅದು, ಸಮಸ್ಯೆಗಳು ಹಲವಾರು. NH ರಸ್ತೆಗಳು ಬರುತ್ತೆ, ತಡೆ ಹಾಕ್ತಾರೆ, ಫಾರೆಸ್ಟ್ನವ್ರು ಮರ ಗಿಡಗಳು ಬರ್ತವೆ, ಅವ್ರು ತಡೆ ಹಾಕ್ತಾರೆ. ಇವೆಲ್ಲವನ್ನು ಕೂಡ ನಿವಾರಣೆ ಮಾಡ್ಕೊಂಡು ನಡೀತಾ ಇದೆ. ಖಂಡಿತ ನಮಗೆ 26ನೇ ಇಸ್ವಿಗೆ ಜನವರಿಗೆ ಖಂಡಿತ ಎಲ್ಲರೂ ಕೂಡ ಈ 24x7 ನೀರು ಕೊಡ್ತಕ್ಕಂಥದ್ದಕ್ಕೆ ಬರುತ್ತೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ನನಗಿದೆ.
ಇದು ಕೂರ್ಗಳ್ಳಿ ಕೆರೆ ಒತ್ತುವರಿ ಆಗಿದೆ ಅಂತ ಪತ್ರಗಳೆಲ್ಲ ವರದಿ.
ನಾವು ಜಿಲ್ಲಾಧಿಕಾರಿಗಳು, ನಾವು ಕೂರ್ಗಳ್ಳಿ ಕೆರೆ ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಕೂಡ ಮಾಡ್ತಾಯಿದ್ದೇವೆ. ಯಾವುದೇ ಕೆರೆಗಳು ಜಿಲ್ಲೆಯಲ್ಲಿರಲಿ, ತಾಲೂಕಲ್ಲಿ, ರಾಜ್ಯದಲ್ಲೇ ಇರಲಿ, ರಾಜ್ಯ ಸರ್ಕಾರವೂ ತೀರ್ಮಾನ ಮಾಡಿದೆ, ಕೆರೆಗಳನ್ನು ಸರ್ವೆ ಮಾಡಿ ಒತ್ತುವರಿ ಮಾಡ್ತಕ್ಕಂಥದ್ದನ್ನು ಬಿಡಿಸಿ ಪ್ರೊಟೆಕ್ಟ್ ಮಾಡಬೇಕು. ಕೆರೆಗಳಿಗೆ ಏತ ನೀರಾವರಿ ಮೂಲಕ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು ಅಂತಕ್ಕಂಥ ಯೋಜನೆಯನ್ನು ಸರ್ಕಾರದಲ್ಲೂ ಇದೆ, ನಮ್ಮ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತೀರ್ಮಾನವನ್ನು ಕೂಡ ಮಾಡಿದ್ದೇವೆ.
ಸರ್, ಕ್ಷೇತ್ರಕ್ಕೆ ಅನುದಾನ ಬರ್ತಾ ಇದೆಯಾ ಅಂತ?
ನಮ್ಮ ಕ್ಷೇತ್ರಕ್ಕೆ PWDನಲ್ಲಿ ಕೊಟ್ಟಿದ್ದಾರೆ, ಗ್ರಾಮೀಣಾಭಿವೃದ್ಧಿನಲ್ಲೂ ಕೂಡ 8 ಕೋಟಿ ಕೊಟ್ಟಿದ್ದಾರೆ. ಈ ರೀತಿ ಆ ಪ್ರಾಜೆಕ್ಟ್ಗೆ ಅನುಗುಣವಾಗಿ ಕೊಡ್ತಕ್ಕಂಥ ಪ್ರಪೋಸಲ್ನ ಕೊಟ್ಟಿದ್ದೀವಿ. ಈ ಬಡ್ಜೆಟ್ ಆದಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಏಪ್ರಿಲ್ 15ನೇ ತಾರೀಕು ಆದಮೇಲೆ ಬಡ್ಜೆಟಲ್ಲಿ ಏನೇನು ಕಾರ್ಯಕ್ರಮ ಕೈಗೊಂಡಿದ್ದೀವಿ ಆ ಮೂಲಕ ಎಲ್ಲ ಕ್ಷೇತ್ರಗಳು ಕೂಡ ಹಣ ವಿತರಣೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದೆ.
ಈಗ ಆಡಳಿತ ಪಕ್ಷದ ಶಾಸಕರೇ ಒಂದು ಅನುದಾನಗಳನ್ನ ಕೊಡ್ತಾ ಇಲ್ಲ ಕ್ಷೇತ್ರಕ್ಕೆ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
2 ವರ್ಷದಿಂದ 5 ಗ್ಯಾರಂಟಿಗಳಿಗೋಸ್ಕರ ಅನುದಾನ ಕೊಡೋಕ್ಕಾಗಲಿಲ್ಲ ಅನ್ನೋದು ಅವರು ಕೂಡ ಒಪ್ಕೊಂಡಿದ್ದಾರೆ. ಈಗ ಸಿದ್ದರಾಮಯ್ಯನವರು ಬಡ್ಜೆಟಲ್ಲೂ ಕೂಡ ಹೇಳಿದ್ದಾರೆ, ಈ ಸಾರಿ ಪ್ರತಿ ಕ್ಷೇತ್ರವೂ ಕೂಡ ಕೊಡ್ತೇನೆ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯನ್ನು ನಂಬ್ಕೊಂಡಿದ್ದೇವೆ.
ಈಗ.